ನೀವೇನಾದ್ರೂ ಪ್ರೇತಗಳ ಬಾಧೆಯಿಂದ ನರಳ್ತಾ ಇದ್ದೀರಾ? ಮಧ್ಯರಾತ್ರಿ ಎದ್ದು ಭಯ ಪಡ್ತಿದ್ದೀರಾ? ಶಾಪಗ್ರಸ್ತರಾಗಿ ವಿಮೋಚನೆಗಾಗಿ ಹೆಣಗಾಡ್ತಿದ್ದೀರಾ? ಮರಣದ ನಂತರ ಮೋಕ್ಷ ಬೇಕು ಮೋಕ್ಷ ಬೇಕು ಅಂತ ನಿಮ್ಮ ಮನಸ್ಸು ಹೇಳ್ತಾ ಇದೆಯಾ? Don't worry, ನಿಮಗಾಗಿಯೇ ದುರ್ಗಾದೇವಿಯ ಮೂರನೇ ಅವತಾರ Chandraghanta ಇದ್ದಾಳೆ. ಆಕೆಯ ಕೃಪೆಗೆ ನೀವೇನಾದ್ರೂ ಪಾತ್ರರಾದ್ರೆ ಯಾವ ದುಷ್ಟ ಶಕ್ತಿಯೂ ನಿಮ್ಮನ್ನ ಟಚ್ ಮಾಡಲ್ಲ. ಅಷ್ಟಕ್ಕೂ ಆ ದುರ್ಗಾದೇವಿಯ ಕಥೆ ಏನು, ಶಕ್ತಿ ಎಂಥದ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. 9 ದಿನಗಳ ಕಾಲ ದುರ್ಗಾಮಾತೆಯ ಒಂದೊಂದು ಅವತಾರವನ್ನ ಆರಾಧಿಸಲಾಗುತ್ತೆ. ಹಾಗೆ ದುರ್ಗಾದೇವಿಯ ಒಂದೊಂದು ಅವತಾರದ ಹಿಂದೆಯೂ ದಂತಕಥೆ ಇದೆ. ಭಕ್ತರ ಕಷ್ಟಕ್ಕೆ ಸ್ಪಂದಿಸುವ ಶಕ್ತಿ ಇದೆ. ಅದರಲ್ಲಿ ಮೂರನೇ ಅವತಾರ Chandraghanta ದೇವಿಯನ್ನ ಸೆಪ್ಟೆಂಬರ್ 24ರಂದು ಪೂಜೆ ಮಾಡಲಾಗುತ್ತೆ. ಈ ದೇವಿಯ ಶಕ್ತಿ ಏನಿದೆ ಅನ್ನೋದನ್ನ ಹೇಳೋದಕ್ಕೂ ಮುನ್ನ ದೇವಿಯ ಸ್ವರೂಪ, ದಂತಕಥೆಯನ್ನ ತೆರೆದಿಡ್ತೀನಿ. ಈ ದೇವಿಯ ಹಣೆಯ ಮೇಲೆ ಗಂಟೆ ಆಕಾರದ ಅರ್ಧ ಚಂದ್ರನಿದ್ದಾನೆ. ಹೀಗಾಗಿನೇ ಈಕೆಯನ್ನ Chandraghanta ಅಂತ ಕರೀತಾರೆ. ಸಿಂಹದ ಮೇಲೆ ಕುಳಿತಿರೋ ಈ ದೇವಿಗೆ 10 ಕೈಗಳಿದ್ದು ಅವುಗಳಲ್ಲಿ ತ್ರಿಶೂಲ, ಗದೆ, ಕಮಲ, ಬಿಲ್ಲು, ಬಾಣ, ಕಮಂಡಲ, ಖಡ್ಗ ಮತ್ತು ಜಪಮಾಲೆಗಳನ್ನ ಹಿಡಿದಿರ್ತಾಳೆ. ಈ ದೇವಿ ಭಕ್ತರ ಕಷ್ಟ ಪರಿಹರಿಸೋಕ್ಕಾಗಿಯೇ ತನ್ನ ಮೂರನೇ ಕಣ್ಣನ್ನ ಸದಾ ಕಾಲ ತೆರೆದಿಟ್ಟಿರ್ತಾಳೆ. ಯಾರು ತನ್ನನ್ನ ಭಕ್ತಿ ಭಾವದಿಂದ ಮನಃಶುದ್ಧಿಯಿಂದ ಆರಾಧಿಸ್ತಾರೋ ಈಕೆ ಅವರನ್ನ ಕಣ್ಣಿನ ರೆಪ್ಪೆಯಂತೆ ಕಾಪಾಡ್ತಾಳೆ. ಈ ವರ್ಷ ಸೆಪ್ಟೆಂಬರ್ 24ರಂದು ನಡೆಯೋ ಪೂಜೆಯಲ್ಲಿ ನೀವು ಮನಸ್ಫೂರ್ತಿಯಾಗಿ ಈ ದೇವಿಗೆ ಶರಣಾಗಿ, ಸಾಧ್ಯವಾದ್ರೆ ಈಕೆಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನ ಹೇಳಿ ದುರ್ಗಾ ಮಾತೆಯ ಕೃಪೆಗೆ ಪಾತ್ರರಾಗಿ, ಜೊತೆಗೆ ಶಿವಶಕ್ತಿಯು ನಿಮ್ಮದಾಗುತ್ತೆ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ದೇವತೆಗಳಿಗೂ ಅಸುರರಿಗೂ ಯುದ್ಧ ಶುರುವಾಗುತ್ತೆ. ಅಸುರರ ರಾಜ ಮಹಿಷಾಸುರನಿಗೆ ಇಂದ್ರನ ಸಿಂಹಾಸನವನ್ನ ಆಕ್ರಮಿಸಿಕೊಂಡು ಸ್ವರ್ಗವನ್ನ ಆಳುವ ಬಯಕೆ ಇರುತ್ತೆ. ಹೀಗಾಗಿ ಯುದ್ಧ ಮಾಡಿ ಗೆಲ್ಲೋ ಹಂತಕ್ಕೆ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ದೇವತೆಗಳ ಸ್ಥಿತಿ ಶೋಚನೀಯವಾಗಿತ್ತು. ಅವಾಗ ಎಲ್ಲಾ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿ ಓಡಿ ಹೋಗ್ತಾರೆ. ದೇವತೆಗಳು ಹೇಳಿದ್ದನ್ನ ಕೇಳಿ ತ್ರಿಮೂರ್ತಿಗಳ ಬಾಯಿಯಿಂದ ಒಂದು ದೈವಿಕ ಶಕ್ತಿ ಹೊರಬರುತ್ತೆ. ಅದುವೇ ದೇವಿ ರೂಪ ಪಡೆದ Chandraghanta. ಶಿವ ಅವಳಿಗೆ ತ್ರಿಶೂಲ ಕೊಟ್ಟರೆ ವಿಷ್ಣು ತನ್ನ ಚಕ್ರ, ಇಂದ್ರ ತನ್ನ ಗಂಟೆ ಮತ್ತು ಸೂರ್ಯ ತನ್ನ ಪ್ರಕಾಶವನ್ನ ಕೊಡ್ತಾನೆ. ಆ ಆಯುಧಗಳನ್ನ ಬಳಸಿ Chandraghanta ತಾಯಿ ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ.
ಈ ತಾಯಿಯ ಆರಾಧನೆಯ ಫಲ ಏನ್ ಗೊತ್ತಾ? ಅದೆಷ್ಟೋ ಜನರಿಗೆ ಪ್ರೇತಬಾಧೆ, ಭೂತಗಳ ಕಾಟ ತಾಂಡವವಾಡ್ತಾ ಇರುತ್ತೆ. ಅವರಿಗೆ ಮಂತ್ರವಾದಿಗಳ ಬಳಿ ಹೋದ್ರೆ ದುಡ್ಡು ಕೀಳ್ತಾರೆ ಅನ್ನೋ ಭಯ ಕೂಡ ಇರುತ್ತೆ. ಆದ್ರೆ ಅವರೇನಾದ್ರೂ ಭಕ್ತಿಯಿಂದ ಈ ತಾಯಿಯನ್ನ ಪೂಜೆ ಮಾಡಿದ್ರೆ ಖಂಡಿತವಾಗಿಯೂ ಅದೆಂತ ಪ್ರೇತಬಾಧೆ ಇದ್ರೂ ಮುಕ್ತಿಯಾಗುತ್ತೆ. ಭಯ ಇದ್ದವರು ಈ ದೇವಿಯನ್ನ ಆರಾಧನೆ ಮಾಡಬೇಕು. ಎಂಥ ರಾಕ್ಷಸ ಭಯ ಇದ್ರೂ ಕೂಡ ಅದು ದೂರವಾಗುತ್ತೆ. ನಾವು ನೀವು ತಿಳಿದೋ ತಿಳಿಯದೆಯೋ ಪಾಪಗಳನ್ನ ಮಾಡಿರ್ತೀವಿ. ಆ ಪಾಪಗಳಿಗೆ ಮುಕ್ತಿ ಅನ್ನೋದೇ ಸಿಕ್ಕಿರೋದಿಲ್ಲ. ಆದ್ರೆ Chandraghanta ದೇವಿಯನ್ನ ಪೂಜೆ ಮಾಡಿದ್ರೆ ಖಂಡಿತವಾಗಿಯೂ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಈಕೆಯನ್ನ ಮೋಕ್ಷ ನೀಡುವ ದೇವತೆ ಅಂತಾನೂ ಕರೀತಾರೆ. ಈಕೆಯ ಕೃಪೆಗೆ ನೀವು ಮಾಡಬೇಕಾದ ಕೆಲಸ ಅಂದ್ರೆ ಮನಸ್ಸು ಶುದ್ಧವಾಗಿ ಇಟ್ಕೊಂಡು ಭಕ್ತಿ ಭಾವದಿಂದ ದೇವಿಗೆ ಶರಣಾಗುವುದು. ಹಾಗೆ ದುರ್ಗಾ ಮಾತೆಯ ಇನ್ನುಳಿದ ಅವತಾರಗಳ ಶಕ್ತಿ ಏನು, ಆ ಅವತಾರಗಳನ್ನ ಆರಾಧಿಸಿದ್ರೆ ಫಲ ಎಂಥದ್ದು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.